ಪ್ರಮುಖರು ಸೇರಿ ಇವತ್ತು ನಾವು ಸಿದ್ದಾಪುರದ ಸಮುದಾಯ ಆರೋಗ್ಯ ಕೇಂದ್ರದ ಹತ್ರ ಮೌನ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಆದರೂ ಪ್ರಮುಖರು ನಾಲ್ಕು ಜನ ವಿಚಾರವನ್ನ ಗಮನಕ್ಕೆ ತರದೇ ಇದ್ರೆ ಇವ್ರು ಯಾಕೆ ಮಾಡ್ತಾರೆ ಅನ್ನುವಂಥ ವಿಚಾರಗಳು ಗೊತ್ತಾಗದೇ ಇರಬಹುದು ಸಾರ್ವಜನಿಕರಿಗೆ. ಆ ಕಾರಣದಿಂದ ಒಂದು ಮೂರ್ನಾಲ್ಕು ಜನ ಅಷ್ಟೇ ವಿಷಯವನ್ನು ಮಾತಾಡ್ತಾರೆ. ಬಂಧುಗಳೇ, ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಜನೌಷಧಿ ಒಂದು ಕೇಂದ್ರವನ್ನ ಸ್ಥಾಪನೆ ಮಾಡೋದ್ರ ಮುಖಾಂತರ ಮೆಡಿಕಲ್ ಏನು ಮಾಫಿಯಾ ಇದೆಯೋ ಅದರ ಹೊರತಾಗಿ ಸಾರ್ವಜನಿಕರಿಗೆ ಅತಿ ಕಡಿಮೆಯಲ್ಲಿ ಔಷಧಿಗಳು ಸಿಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಜನ ಔಷಧಿ ಕೇಂದ್ರವನ್ನು ಸ್ಥಾಪನೆಯನ್ನು ಮಾಡಿದೆ.
ಹಾಂ ಕಣಪ್ಪ, ಕರ್ಕೊಂಡ್ಬಂದಿದ್ದೀನಿ. ಇಲ್ಲ, ಬೇಡ ಅಂತ ಹೇಳ್ದ ಬಂದಿದ್ದು. ಹಾಂ, ಅದೇ ನಾಳೆ ಎಲ್ಲ ಕರ್ಕೊಂಡು ಹೋಗ್ಬೇಕು.
ಕೇಂದ್ರ ಸರ್ಕಾರ ನೇರವಾಗಿ ಮಾಡ್ಲಿಕ್ಕೆ ಬರಲ್ಲ.
ನಿನ್ನೆದಾದ್ರೆ ಸೋಮವಾರ ಬರುತ್ತೆ, ಬುಧವಾರ ಬರುತ್ತೆ.
ರಾಜ್ಯದ ಯಾವುದೇ ಯೋಜನೆಗಳನ್ನು ಜಾರಿ ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಹಕಾರದೊಂದಿಗೆ ಮಾಡಬೇಕಾಗತ್ತೆ. ರಾಜ್ಯ ಸರ್ಕಾರ ಬೇರೆ ವಿಚಾರವನ್ನು ಹಾಕಿ ಈ ಜನೌಷಧಿ ಕೇಂದ್ರಗಳನ್ನ ಮುಚ್ಚೋದ್ರ ಮುಖಾಂತರ
ಅದಕ್ಕೆ ಬೆಳಿಗ್ಗೆ ನನ್ಗೆ ಹೇಳ್ದ ಪಿ ಡಿ ಒ ಇರಲ್ಲ, ಅಧ್ಯಕ್ಷ ಪಿ ಡಿ ಒ ಇರಲ್ಲ.
ಭಾರತೀಯ ಜನತಾ ಪಾರ್ಟಿಯ ಕೇಂದ್ರ ಸರ್ಕಾರ ಜನರಿಗೆ ಔಷಧಿಗಳು ಕಡಿಮೆ ದರದಲ್ಲಿ ತಲುಪುವಂತಾಗಬೇಕು, ಬಡ ಜನರಿಗೆ ಔಷಧಿ ಸಿಗಬೇಕು ಅನ್ನುವಂಥ ಉದ್ದೇಶವನ್ನು ಮಾಡಿರ್ತಕ್ಕಂಥ ಜನೌಷಧಿಯ ಕೇಂದ್ರಗಳನ್ನ ಹೀಗೆ ಬಿಟ್ರೆ ನರೇಂದ್ರ ಮೋದಿಯವರ ಪ್ರಾಬಲ್ಯ ಹೆಚ್ಚಾಗುತ್ತೆ, ಅದನ್ನು ಕಡಿಮೆ ಮಾಡಬೇಕು ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವನ ಮುಚ್ಚುವ ಸ್ಥಿತಿಗೆ ತಲುಪುವ ರೀತಿಯಲ್ಲಿ ಅವರ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಹಾಂ, ಇಲ್ಲ, ನಾನು ನಿಮ್ಗೆ ಕೇಳ್ದೆ ಅಂತ ಅನ್ಕೊಂಡಿದ್ದೆ, ಸಾಗರದಿಂದ ಬರಬೇಕು.
ಈಗಾಗಲೇ ಆ ಜನೌಷಧಿ ಕೇಂದ್ರಕ್ಕೆ ಬೇಕಾಗುವಂತ ಸಹಕಾರವನ್ನ ಕೊಡದೇನೆ ಅವು ಮುಚ್ಚುವ ಸ್ಥಿತಿಗೆ ತಂದಿದ್ದಾರೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ನಾವು ವಿರೋಧಿಸ್ತೇವೆ. ರಾಜಕೀಯವನ್ನ ನಾವು ಚುನಾವಣೆಯಲ್ಲಿ ಮಾಡಬಹುದೇ ವಿನಃ ನಾವು ಸ ಜನಸಾಮಾನ್ಯರಿಗೆ, ಸಮಾಜದ ಕಟ್ಟಕಡೆ ವ್ಯಕ್ತಿಗೂ ತಲುಪಬಹುದಾದಂಥ ಈ ಔಷಧಿಯ ವಿಚಾರದಲ್ಲಿ, ಅದು ಬಿ ಪಿನೋ ಶುಗರು ಬೇರೆ ಬೇರೆ ಕಾಯಿಲೆಗಳು ಸಹ ಅರವತ್ತು ವರ್ಷ ಐವತ್ತು ವರ್ಷ ದಾಟಿದಂಥ ವ್ಯಕ್ತಿಗಳಿಗೆ, ಜನಸಾಮಾನ್ಯರಿಗೆ ಸಹಜವಾಗಿ ಬರ್ತಕ್ಕಂಥ ಕಾಯಿಲೆಗಳು ಅಥವಾ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತ ಕೆಲವು ವಿಚಾರಗಳಿರ್ಬೋದು, ಎಲ್ಲದಕ್ಕೂ ಕಡಿಮೆ ದರ ರೇಟಿನಲ್ಲಿ ಜನೌಷಧಿ ಕೇಂದ್ರಗಳಲ್ಲಿ ಔಷಧಿಗಳು ಸಿಗ್ತಾ ಇದ್ವು. ಅಲ್ಲಿ ಮಾರತಕ್ಕಂಥ ಮೆಡಿಕಲ್ ಶಾಪ್ಗಳು ಬೇರೆ ಬೇರೆ ಕಡೆಗೂ ಹೆಚ್ಚಿನ ರೇಟ್ ಕೊಡ್ತಕ್ಕಂಥವರಿಗೆ ಜನ ಹೋಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ಇನ್ನು ಯಾವುದೋ ಉದ್ದೇಶದ ಕಾರಣದಿಂದ ನಮ್ಮ ಜನೌಷಧಿ ಕೇಂದ್ರಗಳನ್ನ ಮುಚ್ಚುವಂತ ಸರ್ಕಾರದ ಈ ತೀರ್ಮಾನ ಖಂಡನೀಯ ಅಂತ ಹೇಳ್ತಾ, ಭಾರತೀಯ ಜನತಾ ಪಾರ್ಟಿಯ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲಾ ತಾಲೂಕು ಕೇಂದ್ರಗಳಲ್ಲಿ ಆಸ್ಪತ್ರೆಯ ಎದುರುಗಡೆಗೆ ನಾವು ಈ ದಿನ ಈ ದಿನ ಪ್ರತಿಭಟನೆಯನ್ನ ಮೌನವಾಗಿ ಮಾಡ್ತಾ ಇದ್ದೀವಿ. ಯಾವುದೇ ರೀತಿಯ ಘೋಷಣೆಗಳನ್ನು ಕೂಗೋದು ಮತ್ತೊಂದು ಮಾಡದೇನೆ ಮೌನವಾಗಿ ಪ್ರತಿಭಟಿಸೋದ್ರ ಮುಖಾಂತರ ಈ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಸರ್ಕಾರದ ಆರೋಗ್ಯ ಇಲಾಖೆಯ ಮಂತ್ರಿಗಳಾದಂಥ ದಿನೇಶ್ ಗುಂಡೂರಾವ್ ಇರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಈ ವಿಷಯವನ್ನ ಪರಿಗಣಿಸಿ ಹೆಚ್ಚಿನ ಮಹತ್ವವನ್ನು ಕೊಟ್ಟು ಇದು ಜನರಿಗೆ ಸಿಗಬಹುದಾದಂಥ ಸೌಲಭ್ಯಗಳನ್ನ ಕಡಿಮೆ ದರ್ಜೆಯಲ್ಲಿ ಕಡಿಮೆ ರೇಟ್ನಲ್ಲಿ ಕೊಡ್ತಕ್ಕಂಥ ಈ ಯೋಜನೆ ಜಾರಿಗೊಳಿಸುವಂತದ್ದೇನು ಮೊದಲು ಮಾಡಿದ್ವೋ ಅದನ್ನು ಕಂಟಿನ್ಯೂ ಮಾಡಬೇಕು. ಈಗಾಗಲೇ ಏನು ನಿಲ್ಲಿಸುವಂತ ಪ್ರಯತ್ನ ನಡೆದಿದೆಯೋ ಅದನ್ನು ಕೈ ಬಿಡಬೇಕು ಅನ್ನುವಂಥ ಒತ್ತಾಯವನ್ನ ನಾವು ಭಾರತೀಯ ಜನತಾ ಪಾರ್ಟಿಯ ಸಿದ್ದಾಪುರ ಮಂಡಲದ ವತಿಯಿಂದ ಇವತ್ತಿಲ್ಲಿ ಕಾಂಗ್ರೆಸ್ ಸರ್ಕಾರವನ್ನ ಆಗ್ರಹ ಮಾಡ್ತಾ ಇದ್ವಿ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ.